Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ವಾಹಿನಿ ಸಬ್ಸ್ಕ್ರೈಬ್ ಆಗ್ರಿ, ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ರಿ, ಪೇಜಿಗೆ ಸಬ್ಸ್ಕ್ರೈಬ್ ಆಗ್ರಿ, ಯೂಟ್ಯೂಬ್ಗಾಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ವರ್ಷ ಹೆಂಗೋ ಕರ್ನಾಟಕದಾಗ ಮುಂಗಾರು ಚಲೋ ಆಗೈತಿ. ಬಿತ್ತನೆ ಮಾಡಕ್ಕೆ ಭೂಮಿ ಹದ ಮಾಡ್ಕೊಂಡು ರೈತರೆಲ್ಲ ಕುಂತಾರ. ಮುಂಗಾರಿ ಬೆಳೆ ಮಾಡಕ್ಕೆ ಈ ಒಂದು ಕೃಷಿ ಇಲಾಖೆ ಬೀಜಗಳ ರೇಟ ಸಾಕಷ್ಟು ಹೆಚ್ಚು ಮಾಡಿಬಿಟ್ಟೈತಿ ಈ ವರ್ಷ. ಮಾಡಲಿ, ಆದ್ರೆ ಕೃಷಿ ಇಲಾಖೆ ಜವಾಬ್ದಾರಿ ಭಾಳ ಐತಿ ಈ ಸಲ. ಕೃಷಿ ಮಂತ್ರಿ ಜವಾಬ್ದಾರಿನೂ ಕರ್ನಾಟಕದಾಗ. ಹೋದ ಸಲ ನಾವು ಎಪಿಸೋಡ್ ಮಾಡಿದ್ದು, ಈ ಬೀಜಗಳು ಯಾವ ಸ್ಟ್ಯಾಂಡರ್ಡ್ ಬೀಜ ಕಂಪ್ನಿಗಳು ಅದಾವಲ್ಲ, ಆ ಬೀಜಗಳನ್ನ ರೈತರಂತ ಖರೀದಿ ಮಾಡಿ ನೀರಾಗ ಕುದಿಸಿ ಅದ ಒಂದು ಮಷಿನ್ಲೆ ಹೊಲದ ಕೆಲಸ ಅನೇಕ ಖಾಸಗಿ ಒಂದು ವ್ಯಾಪಾರಸ್ಥರು, ಗೊಬ್ಬರ ವ್ಯಾಪಾರಸ್ಥರು, ಬೀಜ ವ್ಯಾಪಾರಸ್ಥರು ರೈತರಿಗೆ ಮಾಡಿಬಿಡ್ತಾರೆ. ಇವತ್ತಿಲ್ಲೇ ನಿಸರ್ಗಿ ಅಂತ ಒಂದು ಹಣಬರ್ಗಟ್ಟಿ ಗುಡ್ದಾಗ ಒಂದು ಮಣ್ಣು ಸಿಗ್ತೈತಿ, ಜಿಪ್ಸಮ್ ಟೈಪ್. ಅದನ್ನು ಗೊಬ್ಬರದಾಗ ಮಿಕ್ಸ್ ಮಾಡ್ತಾರೋ, ಸೇಮ್ ಚಲೋ ಚಲೋ ಕಂಪ್ನಿ ಹೆಸರದಾಗ ಮಿಕ್ಸ್ ಮಾಡಿ ಮಾಡಿ ಗೊಬ್ಬರ ಮಾರ್ತಾರೆ. ಆದ್ರೆ ರೈತ ಕಷ್ಟಪಟ್ಟ ಬಿತ್ತಿದ ಮ್ಯಾಗ ನಾಟಂಗಿಲ್ಲವ. ಕೃಷಿ ಇಲಾಖೆನೂ ಕಣ್ಣು ಮುಂಚೆ ಕೂರ್ತೈತೆ. ಯಾಕಂದ್ರೆ ಆ ಬೀಜದನ್ನ ಕುದಿಸಿದ ಮ್ಯಾಗ ಅದು ನಾಟುದಿಲ್ಲ, ಮಣ್ಣಾಗ ಮಣ್ಣಾಗಿ ಹೋಗಿರ್ತೈತೆ 8 ದಿನದಾಗ. ಗೊಬ್ಬರ ಭೂಮ್ಯಾಗ ಹೋದ್ಮ್ಯಾಗ ಗೊಬ್ಬರನು ಮಣ್ಣಾಗ ಮಣ್ಣಾಗಿ ಹೋಗ್ತೈತೆ. ಆ ಗೊಬ್ಬರ ಬೆಳಿಲಿಲ್ಲ ಅಂದ್ರೆ, ಬೀಜ ಸರಿ ಇಲ್ಲ ಅಂದ್ರೆ ರೈತನ ಬಸಕ ಹಸನ ಆಗೋದಿಲ್ಲ. ಒಟ್ಟಾರೆ ನಮ್ಮ ಕೃಷಿ ಇಲಾಖೆಯ ಈ ಅಧಿಕಾರಿಗಳು, ಗ್ರಾಮ ಸಹಾಯಕರು, ಅಲ್ಲಿಯ ತಾಲೂಕಾ ಅಧಿಕಾರಿಗಳು, ಜಿಲ್ಲೆಯ ನಿರ್ದೇಶಕರು, ಕೃಷಿ ನಿರ್ದೇಶಕರು, ಜಂಟಿ ನಿರ್ದೇಶಕರು ಈಗ ಬಿತ್ತನೆ ಮಾಡುವಂಥ ಖಾಸಗಿ ಗೊಬ್ಬರ ಬೀಜ ಅಂಗಡಿಗೆ ಶೀಘ್ರ ವಿಸಿಟ್ ಮಾಡ್ಬೇಕು. ಆಯಾ ಲೋಕಲ್ದಾಗ ಗ್ರಾಮ ಸಹಾಯಕರು ಇರ್ತಾರೆ, ಯಾವ ಅಂಗಡಿಯಾಗ ಏನು ನಡ್ದೈತಿ ಅನ್ನೋದನ್ನ ಟೆಸ್ಟಿಂಗ್ ತೊಗೊಂಬಂದ್ರೂ ಗೊತ್ತಾಗ್ತೈತಿ. ಯಾಕಂದ್ರೆ ಭಾಳಷ್ಟು ಜನ ಗೊಬ್ಬರ ವ್ಯಾಪಾರಿಗಳು ಹಾ ಅನ್ಗುಡ್ದಾಗ ಕೋಟ್ಯಾಧಿಪತಿ ಆಗಿರ್ತಾರೆ. ಒಮ್ಮೆ ವಿಸಿಟ್ ಮಾಡ್ತಾರೆ, ಗೊಬ್ಬರ ಗೋಡಾವಣಕ್ಕೆ ವಿಸಿಟ್ ಮಾಡ್ತಾರೆ, ಬೋಗಸ್ ಅಂತಾರೆ ಬೇರೆ ರಾಜ್ಯದಿಂದ. ಆದರೆ ಯಾವುದೂ ಕಾನೂನು ಕ್ರಮ ಆಗೋದಿಲ್ಲ, ಅವೆಲ್ಲ ಕೇಸ್ ಮುಚ್ಚಾಕ್ಬಿಡ್ತೀರಿ ನೀವು. ಆದರೆ ಈ ಸಾರಿ ಒಂದು ಕೃಷಿ ಇಲಾಖೆಯ ಒಂದು ಜಂಟಿ ನಿರ್ದೇಶಕರಾಗಲಿ, ಉಪನಿರ್ದೇಶಕರಾಗಲಿ, ಈ ಒಂದು ಕೃಷಿ ಮಂತ್ರಿ ಮ್ಯಾಲಿನ ಮ್ಯಾಲ ಒಂದು ಬೀಜ ಗೊಬ್ಬರ ಡೂಪ್ಲಿಕೇಟ್ ಆಗದಂಗೆ ನೋಡ್ಕೊಂಡ ರೈತರಿಗೆ ಒಳ್ಳೆ ಬೀಜ ಕೊಡ್ಬೇಕು. ಯಾವುದೇ ಖಾಸಗಿ ಆಗಲಿ ಸರ್ಕಾರಿ ಆಗಲಿ, ಯಾವುದೇ ಒಂದು ಗೊಬ್ಬರಗಳನ್ನ ಬೀಜಗಳನ್ನ ಕೊಟ್ರೆ ಮುಂದೆ ದೇವರ ಹಣೆಬರ, ರೈತನ ಹಣೆಬರ ಅದ. ಮುಂದೆ ಮಳೆಯಾಗಿ ಎಲ್ಲ ಆತಂದ್ರ, ಆದ್ರೆ ನಾಟಲಿಲ್ಲ, ಗೊಬ್ಬರ ಹಾಕಿದ್ದ ಬೋಗಸ್ ಕೊಟ್ಟಿದ್ರಂದ್ರ ಏನು ಮಾಡೋಕ್ಕಾಗೋದಿಲ್ಲ. ಆ ಪಾಪ ದಯಮಾಡಿ ಈ ಒಂದು ಕೃಷಿ ಇಲಾಖೆಯ ಸಿಬ್ಬಂದಿ ವರ್ಗ ಮಾಡಬಾರ್ದು. ದಯಮಾಡಿ ಎಲ್ಲ ಒಂದು ಗೊಬ್ಬರ ಬೀಜದ ಅಂಗಡಿಗೆ ಹೋಗಬೇಕು. ಪ್ರತಿ ವರ್ಷ ಸಾವಿರಾರು ಕಂಪ್ಲೇಂಟ್ಗಳಿದ್ರು ಸಾಕಷ್ಟು ಸೀಸ್ ಮಾಡ್ರು, ಯಾರನ್ನೂ ಜೈಲಿಗೆ ಕಳಿಸಿಲ್ಲ ನೀವು. ಈ ಸಾರಿ ಅಂತ ಅಸ್ವಸ್ಥ ಮಾಡಿದ್ರೆ Garddi Gammath ಆ ಒಂದು ಅಧಿಕಾರಿ ಮ್ಯಾಗ ಕ್ರಮ ತಗೊಳಕ್ಕ, ಒಂದು ಕಠಿಣ ನಿರ್ಧಾರ ತಗೊಳಕ್ಕ Garddi Gammath ಅಲ್ಲಿ ಇರ್ತೈತಂತ ಎಲ್ಲರಿಗೂ ಆಗ್ರಹ ಮಾಡ್ತೀನಿ. ಆದಷ್ಟು ಒಂದು ಈ ಕೃಷಿ ಇಲಾಖೆ ಒಂದು ಜಾಗೃತ ಆಗಬೇಕು ಅಂತೇಳಿ ಕೃಷಿ ಇಲಾಖೆಗೆ ಒಂದು ಆಗ್ರಹ ಮಾಡ್ತೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.